ಕಿಸಾನ್ ಸಂಘಕ್ಕೆ, ಭಾರತೀಯ ಕಿಸಾನ್ ಸಂಘಕ್ಕೆ, ಕೋಲಾರ ಜಿಲ್ಲಾ ಭಾರತೀಯ ಕಿಸಾನ್ ಸಂಘಕ್ಕೆ ಜೈ ಬೋಲೋ ಭಾರತ್ ಮಾತಾ ಕಿ, ಗೌ ಮಾತಾ ಕಿ, ಗಂಗಾ ಮಾತಾ ಕಿ, ಜೈ ಬಲರಾಮ್ ಕಿ, ಜೈ ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಕಿಸಾನ್ ಸಂಘಕ್ಕೆ. ಕೋಲಾರ ವಿಶೇಷವಾಗಿ ಮುಳಬಾಗಿಲಿನ ಅನೇಕ ರೈತಾಪಿ ವರ್ಗ, ಭಾರತೀಯ ಕಿಸಾನ್ ಸಂಘದ ಪದಾಧಿಕಾರಿಗಳು, ವಿಶೇಷವಾಗಿ ಮಹಿಳಾ ಸಂಖ್ಯೆ ಅನೇಕ ಹೋರಾಟಗಳನ್ನು ಮಾಡಿಕೊಂಡು ಮುಳಬಾಗಿಲು, ಕೋಲಾರ, ಮಾಲೂರು, ಬಂಗಾರಪೇಟೆ ಮತ್ತು ಶ್ರೀನಿವಾಸಪುರ ತಾಲೂಕುಗಳಿಂದ ನಾವು ಇವತ್ತು ಭಾರತೀಯ ಕಿಸಾನ್ ಸಂಘದ ಒಂದು ಪ್ರತಿಭಟನಾ ರ್ಯಾಲಿಗೆ ಆಗಮಿಸಿದ್ದೀವಿ. ವಿಶೇಷವಾಗಿ ಆ ಭಾಗದ ಸಮಸ್ಯೆಗಳನ್ನ ಇವತ್ತು ನಾವು ಈ ವೇದಿಕೆಯಲ್ಲಿ ನಾವು ಚರ್ಚೆ ಮಾಡಬೇಕಾಗಿದೆ. ಆ ಭಾಗದಲ್ಲಿ ರೈತಾಪಿ ವರ್ಗ ಸುಮಾರು ಸಮಸ್ಯೆಗಳಿಗೆ ಈಡಾಗಿದೆ. ಇವತ್ತು ಅರಣ್ಯಾಧಿಕಾರಿಗಳು, ಕಂದಾಯಾಧಿಕಾರಿಗಳು ಇವತ್ತು ರೈತರ ಭೂಮಿಗಳನ್ನ ಕಿತ್ತುಕೊಳ್ಳುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಇದರ ವಿರುದ್ಧ ದೊಡ್ಡದಾಗಿ ನಾವು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಏನು ಇವತ್ತು ಕಾಂಗ್ರೆಸ್ ಸರ್ಕಾರ ಇಡೀ ರಾಜ್ಯದಲ್ಲಿ ಹಣ ಮುಂದೆ ಇಟ್ಟುಕೊಂಡು ಏನು ಕಳ್ಳದಾರಿಯಲ್ಲಿ ಅಧಿಕಾರವನ್ನು ಹಿಡಿದುಕೊಂಡು ಇವತ್ತು ಇಡೀ ರಾಜ್ಯಕ್ಕೆ ದೊಡ್ಡ ಆಘಾತವನ್ನು ತಂದಿಟ್ಟಿದೆ. ರೈತರ ಭೂಮಿಗಳನ್ನು ಕಿತ್ತುಕೊಳ್ತಾ ಇದೆ. ರೈತರ ಆಸ್ತಿಗಳನ್ನ ಈ ರೀತಿಯಾಗಿ ಪರೋಕ್ಷವಾಗಿ ಕಿತ್ತುಕೊಂಡು ಅವರನ್ನ ಗುಲಾಮಗಿರಿಗೆ ತಳ್ತಾ ಇದೆ. ಸೈನಿಕರನ್ನ ಮತ್ತು ರೈತರನ್ನ ವಂಚಿಸುವಂತ ಈ ಕಾಂಗ್ರೆಸ್ ಸರ್ಕಾರವನ್ನ ನಾವು ಕಿತ್ತೊಗಿಬೇಕು. ಇದು ಇಡೀ ದೇಶಕ್ಕೆ ದೊಡ್ಡ ಗಂಡಾಂತರ ಮತ್ತು ದ್ರೋಹದ ಕೆಲಸ. ಇವತ್ತು ಕಾಂಗ್ರೆಸ್ ಆ ಮಟ್ಟದಲ್ಲಿ ಇಳಿದಿದೆ. ಇಂತಹ ಒಂದು ಆಡಳಿತ ಕೊನೆ ತನಕ ಉಳಿಯೋದಿಲ್ಲ. ಇದು ಜನರಿಗೆ ಅರಿವು ಬರಲೇ ಬರ್ತದೆ. ಇವತ್ತು ರೈತರನ್ನ ಮತ್ತು ಸೈನಿಕರನ್ನ ಮತ್ತು ಗುಲಾಮಗಿರಿಗೆ ಈಡು ಮಾಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ಸದಾ ರೈತಾಪಿ ವರ್ಗದ ಧಿಕ್ಕಾರ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಒಂದು ಕಾರ್ಯಕ್ರಮಗಳನ್ನು ನಾವು ಏನು ಇವತ್ತು ನಾವು ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಾ ಇದೆ ಭಾರತೀಯ ಕಿಸಾನ್ ಸಂಘ ರಾಜ್ಯ ರೈತ ರ್ಯಾಲಿ ಕಾರ್ಯಕ್ರಮವನ್ನ ಬೆಂಬಲಿಸಿ ವಕ್ಫ್ ಬೋರ್ಡ್ ವಿರುದ್ಧ ನಾವು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಇವತ್ತು ವಕ್ಫ್ ಬೋರ್ಡ್ ಸುಮಾರು ಸ್ವಾತಂತ್ರ್ಯ ಬಂದಾಗಲಿಂದಲೂ ಕೂಡ ಇಂಥ ಒಂದು ದೊಡ್ಡ ದುರಂತಕ್ಕೆ ಇಳಿಸಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರದ ಅವಿನೀತಿ ನಿರ್ಧಾರಗಳನ್ನು ನಾವು ಇವತ್ತು ವಿರೋಧಿಸ್ತಾ ಇವತ್ತು ರಾಜ್ಯವ್ಯಾಪ್ತಿ ಮತ್ತು ರಾಷ್ಟ್ರವ್ಯಾಪ್ತಿ ಚಳವಳಿಗಳನ್ನು ರೂಪಿಸುವ ಮುಖಾಂತರ ನಾವು ದೇಶವನ್ನು ಗಂಡಾಂತರದಿಂದ ಪಾರ ಮಾಡಬೇಕಾಗಿದೆ ಅಂತ ಹೇಳ್ತಾ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲಿಸಿ ಕೋಲಾರ ಜಿಲ್ಲಾ ಭಾರತೀಯ ಕಿಸಾನ್ ಸಂಘದ ಸಮಸ್ತ ಪ್ರತಿನಿಧಿಗಳು ಎಲ್ಲರೂ ಕೂಡ ಆಗಮಿಸಿದ್ದೀವಿ. ವಿಶೇಷವಾಗಿ ಮುಳಬಾಗಿಲಿಂದ ಅನೇಕ ನಮ್ಮ ಹಿರಿಯ ಮುಖಂಡರು ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ ನಾವು ಈ ಸುಸಂದರ್ಭದಲ್ಲಿ ಅಪಾರವಾದ ಧನ್ಯವಾದಗಳನ್ನು ತಿಳಿಸ್ತೀನಿ.
ಬೆಂಬಲ ಬೆಲೆನೂ ಇಲ್ಲ, ರೈತರು ಅಳ್ತಾ ಇದಾರೆ. ಈ ನಿಟ್ಟಿನಲ್ಲಿ ಒಂದು ಅನಿಸಿಕೆ ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಈ ವಿಷಯದಲ್ಲಿ ಬೆಂಬಲ ಬೆಲೆ ಅನ್ನೋದಕ್ಕಿಂತ ವಿಶೇಷವಾಗಿ ಏನು ರೈತರು ಇವತ್ತು ಅನುಭವಿಸ್ತಾ ಇದ್ದಾರೆ, ಏನು ಅವರ ಬೆಲೆಗಳು ಕನಿಷ್ಠ ಬೆಲೆಯನ್ನ ನಾವು ಇವತ್ತು ಅವರಿಗೆ ನಿರ್ಧರಿಸಬೇಕಾಗಿದೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ನಮ್ಮ ವಿಶ್ವ ನಾಯಕ ನರೇಂದ್ರ ಮೋದಿಜಿಯವರು ಅನುಷ್ಠಾನಕ್ಕೆ ತರಲಿಕ್ಕೆ ಇಷ್ಟಪಟ್ಟಂತ ರೈತರ ಅನೇಕ ಬ- ಒಂದು ನೀತಿ ನಿಯಮಗಳನ್ನ ಬದುಕೊತ್ತಿ ಇವತ್ತು ಅದರ ವಿರುದ್ಧ ಒಂದು ದೊಡ್ಡ ಷಡ್ಯಂತ್ರ ಇವತ್ತು ಡೆಲ್ಲಿಯಲ್ಲಿ ನಡೆದು ಅವರ ನಿಜವಾದ ಆಶಯಗಳಿಗೆ ತೊಂದರೆಯಾಗಿದೆ. ರೈತರ ಒಂದು ಸ್ವಾಭಿಮಾನದ ಒಂದು ಹಕ್ಕುಗಳನ್ನು ಇವತ್ತಲ್ಲ ನಾಳೆ ಪಡೆಯಲೇಬೇಕಾಗಿದೆ. ಇದು ನಮ್ಮ ಗುರಿ. ಇದು ಒಂದು ಈ ಷಡ್ಯಂತ್ರವನ್ನು ವಿರೋಧಿಸಬೇಕಾಗಿದೆ ನಾವು.
ನಮ್ಮ ಪರಿಚಯ ಸರ್, ನಮ್ಮ ಪರಿಚಯ.
ನನ್ನ ನಾನು ಮುಳಬಾಗಿಲು ಭಾರತೀಯ ಕಿಸಾನ್ ಸಂಘ ಕೋಲಾರ ಜಿಲ್ಲೆಯ ಈ ಭಾರತೀಯ ಕಿಸಾನ್ ಸಂಘದ ಖಜಾಂಚಿಯಾಗಿ ನಮ್ಮ ಎಲ್ಲಾ ಪದಾಧಿಕಾರಿಗಳು ಆಗಮಿಸಿದ್ದಾರೆ. ನಾವು ಸಕ್ರಿಯವಾಗಿ ಈ ಒಂದು.